ಆತ್ಮೀಯ ಪ್ರೇಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ನಾವು ಮಾಡುವ ಆತ್ಮೀಯ ಪ್ರಣಾಮಗಳು. Ramayana ಕಥಾಮೃತ ಮುಂದಿನ ಭಾಗಕ್ಕೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಕೊನೆಯ ಸಂಚಿಕೆಯಲ್ಲಿ ಭರತನ ಪ್ರಯಾಣದ ಹಾದಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ಈ ಸಂಚಿಕೆಯಲ್ಲಿ ಅಯೋಧ್ಯ ತಲುಪಿದ ಭರತನ ಮುಂದಿನ ಕ್ರಮ ಏನು ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಲಾಗುವುದು. ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ನಿಮ್ಮಲ್ಲಿ ನಮ್ಮ ಒಂದು ಕೋರಿಕೆ, ಯಾರು ನಮ್ಮ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಚಂದಾದಾರರಾಗಿಲ್ಲ, ಈ ಕೂಡಲೇ ಚಂದಾದಾರರಾಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಏನು ತಿಳಿದ ಭರತನು ಅಯೋಧ್ಯೆಯನ್ನು ತಲುಪುತ್ತಾನೆ. ಕೈಕೆಯು ಕುಶಲೋಪಚಾರವನ್ನು ತಿಳಿಸುವಂತೆ ಭರತನಲ್ಲಿ ಕೇಳುತ್ತಾಳೆ. ಅದಕ್ಕೆ ಭರತನು, ಅಮ್ಮ, ತಾತನ ಮನೆಯಿಂದ ಹೊರಟು ಇಲ್ಲಿಗೆ ಬರಲು ಏಳು ದಿನಗಳಾದವು. ನಿನ್ನ ತಂದೆ ಸಹೋದರರು ಕುಶಲದಿಂದಿದ್ದಾರೆ. ನಾನು ಅಯೋಧ್ಯೆಗೆ ಹೊರಡುವಾಗ ನನಗೆ ಅಜ್ಜನು ಅಪರಿಮಿತವಾಗಿ ರತ್ನ, ಧನ, ಕನಕ, ವಸ್ತು ವಾಹನಗಳನ್ನು ಕೊಟ್ಟಿರುವನು. ನಾನು ಇಲ್ಲಿಗೆ ಅವಸರವಾಗಿ ಬರಬೇಕೆಂದು ದೂತರು ತಿಳಿಸಿದ್ದರಿಂದ ನಾನು ವೇಗವಾಗಿ ಬಂದೆನು. ಬೇರೆ ಬಂಡಿಗಳು ನಿಧಾನವಾಗಿ ಬರುತ್ತಿವೆ. ಅದಿರಲಿ ಅಮ್ಮ, ನಿನ್ನ ಸ್ವರ್ಣಮಯವಾದ ಮಂಚವು ತಂದೆ ಇಲ್ಲದೆ ಹಾಳು ಬಿದ್ದಂತಿದೆ. ತಂದೆಯ ಕಡೆಯ ಜನರು ಯಾರೂ ಸಂತೋಷವಾಗಿರುವಂತೆ ಕಾಣುತ್ತಿಲ್ಲ. ನಾನು ಮೊದಲು ತಂದೆಯ ಕಾಲಿಗೆ ನಮಸ್ಕರಿಸಬೇಕು. ಅವನು ಈಗ ಎಲ್ಲಿರುವನು ಹೇಳು. ತಂದೆ ದೊಡ್ಡಮ್ಮ ಕೌಸಲ್ಯದೇವಿಯ ಅಂತಃಪುರದಲ್ಲಿ ಇರುವನೇ ಎಂದನು. ರಾಜ ಕಮಲನಾದ ಕೈಕೆಯು ತಾನು ನಡೆದಿರುವ ತಂತ್ರಗಳು ಭರತನಿಗೆ ಪ್ರಿಯವಾಗಿರುವುದೆಂದು ಹಿಗ್ಗುತ್ತಾ ಅಪ್ರಿಯವಾದ ಘೋರವಾದ ಮಾತನಾಡಿದಳು. ಯಾಗತಿ ಸರ್ವಭೂತಾನಂ ತಂ ಗತಿಂ ತೇಪಿತ ಗತಂ ರಾಜ ಮಹತ್ವಂ ತೇಜಸ್ವಿ ಯಯಜುಕ ಸಂತಾನಗತಿ. ಈ ಪ್ರಪಂಚದಲ್ಲೇ ಹುಟ್ಟಿದ ಎಲ್ಲ ಪ್ರಾಣಿಗೂ ಕೊನೆಯಲ್ಲಿ ಯಾವ ಗತಿಯುಂಟಾಗುವುದೋ ಅದೇ ಗತಿಯು ನಿನ್ನ ತಂದೆಗೂ ಉಂಟಾಯಿತು. ಇದಕ್ಕಾಗಿ ಉಳಿದವರು ಚಿಂತಿಸಬೇಕಾಗಿಲ್ಲವೆಂದು ಸರ್ವಜ್ಞನಾದ ನಿನಗೆ ನಾನು ತಿಳಿಸಬೇಕಾಗಿಲ್ಲ ಎಂದಳು. ರಾಜನು ತೇಜಸ್ವಿ, ಮಹಾತ್ಮ, ಅನೇಕ ಯಾಗಗಳನ್ನು ಮಾಡಿದವನು. ಅವನ ಪುಣ್ಯ ಕರ್ಮಾನುಸಾರವಾಗಿ ಅವನಿಗೆ ಸದ್ಗತಿ ಉಂಟಾಗುವುದರಲ್ಲಿ ಸಂದೇಹವಿಲ್ಲ. ತಾಯಿಯ ಮಾತನ್ನ ಕೇಳುತ್ತಲೇ ಧರ್ಮಾತ್ಮನಾದ ಭರತನಿಗೆ ಪ್ರಜ್ಞೆ ತಪ್ಪಿತು. ಸಂಕಟವನ್ನ ತಡೆಯಲಾರದೆ ಅಯ್ಯೋ ಕೆಟ್ಟೆನು ಎಂದು ಕೂಗುತ್ತಾ ನೆಲದ ಮೇಲೆ ಬಿದ್ದನು. ಪರಮ ದುಃಖದಿಂದ ಅಯ್ಯೋ, ರಾತ್ರಿಯಲ್ಲಿ ಶರತ್ಕಾಲದ ಚಂದ್ರನಿಂದ ಪ್ರಕಾಶಿಸುವ ಆಕಾಶದಂತೆ ನನ್ನ ತಂದೆ ಇದ್ದಾಗ ಈ ಶಯನಗರವು ಬೆಳಗುತ್ತಿತ್ತು. ಈಗ ರಾಜನಿಲ್ಲದೆ ಈ ಪ್ರದೇಶವು ಚಂದ್ರನಿಲ್ಲದ ಆಕಾಶದಂತೆ ಶೂನ್ಯವಾಗಿದೆ ಎಂದು ಹೇಳುತ್ತಾ ಭರತನು ಬಟ್ಟೆಯಿಂದ ಮುಖವನ್ನು ಮುಚ್ಚಿಕೊಂಡು ಕಣ್ಣೀರು ಬಿಡುತ್ತಾ ಭೂಮಿಯಲ್ಲಿ ಹೊರಳಾಡಿದನು. ನೆಲದ ಮೇಲೆ ಬಿದ್ದಿರುವುದನ್ನು ಕಂಡು ಕೈಕೆಯು ಅವನನ್ನು ಎಬ್ಬಿಸಿ, ರಾಜಪುತ್ರನೇ, ನೀನು ಹೀಗೆ ನೆಲದ ಮೇಲೆ ಬಿದ್ದಿರುವುದು ಸಮ್ಮತವೇ? ಸತ್ಪುರುಷರ ಸಭೆಯಲ್ಲಿ ಗೌರವಿಸಲು ಯೋಗ್ಯವಾದ ನಿನ್ನಂಥವರು ಹೀಗೆ ದುಃಖಿಸಬಾರದು ಎಂದಳು.
ಭರತನು ದುಃಖದಿಂದ ತಾಯಿಗೆ ಹೇಳಿದನು, ಅಮ್ಮ, ಅಣ್ಣ ರಾಮನಿಗೆ ಪಟ್ಟಾಭಿಷೇಕ ಅಥವಾ ರಾಜನು ಮಾಡುವ ಯಾವುದೋ ಯಜ್ಞ ಎಂದು ಭಾವಿಸಿ ನಾನು ಸಂತೋಷದಿಂದ ಅಯೋಧ್ಯೆಗೆ ಬಂದೆ. ಆದರೆ ಇಲ್ಲಿ ಆಗಿರುವುದೇ ಬೇರೆ. ದುರ್ವಿಧಿಯಿಂದ ನನ್ನ ಮನಸ್ಸು ಒಡೆದು ಹೋಗಿದೆ. ನನಗೆ ಹಿತವನ್ನೇ ಮಾಡುತ್ತಿದ್ದ ತಂದೆಯನ್ನ ನಾನು ಕಾಣುತ್ತಿಲ್ಲ. ಅಪ್ಪನಿಗೆ ಯಾವ ಕಾರಣದಿಂದ ಮರಣ ಸಂಭವಿಸಿತೋ? ಅಂತ್ಯಕಾಲದಲ್ಲಿ ತಂದೆಯ ಶುಶ್ರೂಷೆ ಮಾಡಿ ನಂತರ ದೇಹವನ್ನ ಸಂಸ್ಕಾರವನ್ನ ಮಾಡಿದ ರಾಮ ಲಕ್ಷ್ಮಣರಿಬ್ಬರೇ ಧನ್ಯರು. ಆ ಭಾಗ್ಯವೂ ನನಗೆ ಒದಗಲಿಲ್ಲ. ತಂದೆಯು ಸತ್ತು ಹೋಗಿರುವನೆಂದು ನಂಬಲು ಸಾಧ್ಯವಾಗುತ್ತಿಲ್ಲ. ಮಣ್ಣಿನಲ್ಲಿ ಆಟವಾಡಿ ಬಂದ ನನ್ನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ನನ್ನ ಮೈ ಮೇಲಿನ ಧೂಳನ್ನು ತನ್ನ ಕೈಯಿಂದಲೇ ಒರೆಸುತ್ತಿದ್ದನಲ್ಲ. ಇನ್ನು ಅಂತಹ ಸುಖ ಸ್ಪರ್ಶವನ್ನ ಎಂದು ಪಡೆಯುವೆನು? ಅಮ್ಮ, ಮೊದಲು ರಾಮನಿಗೆ ನಾನು ಬಂದಿರುವ ವಿಚಾರವನ್ನ ತಿಳಿಸು. ರಾಮನೇ ಇನ್ನು ಮೇಲೆ ನನಗೆ ತಂದೆ, ಬಂಧು, ನಾನು ಅವನಿಗೆ ದಾಸ. ತಂದೆಯ ಕಾಲಾನಂತರ ಹಿರಿಯಣ್ಣನೇ ತಂದೆಯಾಗುತ್ತಾನೆ. ಈಗ ನನಗೆ ರಾಮನೇ ಆಶ್ರಯನು. ಅಮ್ಮ, ಧರ್ಮಾತ್ಮನಾದ ಸತ್ಯ ಪರಾಕ್ರಮಗಳಿಂದ ಕೂಡಿದ್ದು ನಮ್ಮ ತಂದೆಯು ಸಾಯುವಾಗ ಏನು ಹೇಳಿದನು? ಅವನ ಕೊನೆಯ ಸಂದೇಶವೇನು ಎಂದು ಕೇಳಿದನು. ಆಗ ಕೈಕೆಯು ನಡೆದುದನ್ನು ನಡೆದಂತೆಯೇ ಹೇಳಬೇಕೆಂದು ಭಾವಿಸಿ ಮಹಾರಾಜನು ಕಡೆಗಾಲದಲ್ಲಿ ಹೇಳಿದ ಈ ಮಾತುಗಳನ್ನು ಹೇಳಿದಳು. ಮಹಾತ್ಮನಾದ ನಿನ್ನ ತಂದೆಯು ಸಾಯುವ ಕಾಲದಲ್ಲಿ ಆ ರಾಮ, ಆ ಸೀತೆ, ಆ ಲಕ್ಷ್ಮಣ ಎಂದು ಕೂಗಿ ಕೊನೆಗೆ ಸೀತಾ ಸಮೇತನಾಗಿ ಬರುವ ರಾಮನನ್ನು, ಮಹಾಬಾಹುವಾದ ಲಕ್ಷ್ಮಣನನ್ನು ಅವರು ಹಿಂತಿರುಗಿ ಬಂದ ನಂತರ ಸಂದರ್ಶಿಸುವವರೇ ಧನ್ಯರು ಎಂದು ಹೇಳುತ್ತಾ ಪ್ರಾಣ ಬಿಟ್ಟನು ಎಂದಳು. ಮೊದಲೇ ಕೈಕೆಯು ಹೆಚ್ಚು ಅಪ್ರಿಯವಾದ ತಂದೆಯ ಮರಣದ ವಾರ್ತೆಯನ್ನ ಭರತನಿಗೆ ಹೇಳಿದಳು. ಈಗ ಪುನಃ ರಾಮ, ಸೀತಾ, ಲಕ್ಷ್ಮಣರು ಪಟ್ಟಣದಲ್ಲಿ ಇಲ್ಲವೆಂಬ ಎರಡನೆಯ ದುಃಖ ವಾರ್ತೆಯನ್ನ ಹೇಳಿದಳು. ಇದನ್ನ ಕೇಳಿದ ಭರತನು ಅತ್ಯಂತ ಖಿನ್ನನಾಗಿ, ಅಮ್ಮ, ರಾಮನು ಸೀತಾ ಲಕ್ಷ್ಮಣರೊಡನೆ ಎಲ್ಲಿಗೆ ಹೋಗಿದ್ದಾನೆ ಎಂದು ಕೇಳಿದನು. ಆಗ ಕೈಕೆಯು ಮುಂದೆ ತಾನು ಹೇಳುವ ಮಾತಿನಿಂದ ಭರತನಿಗೆ ಸಂತೋಷವಾಗಬಹುದೆಂದು ಭ್ರಮಿಸಿ, ಪುತ್ರ, ರಾಜಪುತ್ರನಾದ ರಾಮನು ನಾರುಮಡಿಯುಟ್ಟು ಸೀತಾ ಸಮೇತನಾಗಿ ದಂಡಾರಣ್ಯಕ್ಕೆ ಹೋದನು. ಲಕ್ಷ್ಮಣನು ಅವನನ್ನು ಅನುಸರಿಸಿ ಹೋದನು ಎಂದಳು. ತಾಯಿಯ ಮಾತನ್ನ ಕೇಳಿ ಭರತನು ಭಯಪಟ್ಟು ರಾಮನ ಚಾರಿತ್ರ್ಯದಲ್ಲಿ ಸಂಶಯಪಟ್ಟು ಪುನಃ ತಾಯಿಯನ್ನೇ ಕೇಳಿದನು. ಅಮ್ಮ, ರಾಮನು ಕಾಡಿಗೆ ಹೋಗುವಷ್ಟು ಮಾಡಿದ ತಪ್ಪೇನು? ಆತನು ಬ್ರಾಹ್ಮಣನ ಸ್ವತ್ತನ್ನು ಅಪಹರಿಸಲಿಲ್ಲ ತಾನೆ? ಧನಿಕರನ್ನಾಗಲಿ ದಾರಿದ್ರ್ಯವನ್ನಾಗಲಿ ಹಿಂಸಿಸಲಿಲ್ಲ ತಾನೆ? ಅಥವಾ ರಾಜಪುತ್ರನಾದ ರಾಮನು ಪರಸ್ತ್ರೀಯರನ್ನ ಹಿತೈಸಿದನೆ? ಭ್ರೂಣ ಹತ್ಯೆ ಮಾಡಿದನೆ? ಇಂತಹ ಯಾವ ಅಪರಾಧವನ್ನ ಮಾಡಿದ್ದರೆ ಅವನು ದಂಡಕಾರಣ್ಯಕ್ಕೆ ಯಾಕೆ ಕಳುಹಿಸಲಾಯಿತು ಎಂದು ಪ್ರಶ್ನಿಸಿದನು. ಇದನ್ನ ಕೇಳಿ ಚಪಲ ಸ್ವಭಾವದ ಕೈಕೆಯು ತಾನು ಮಾಡಿರುವ ಕಾರ್ಯವನ್ನ ಸಂತೋಷದಿಂದ ಭರತನಿಗೆ ಹೇಳಿದಳು. ಭರತ, ರಾಮನು ಯಾವ ಬ್ರಾಹ್ಮಣನ ಧನವನ್ನ ಅಪಹರಿಸಲಿಲ್ಲ, ಅಪರಾಧ ಮಾಡಿದವನನ್ನು ಹಿಂಸೆ ಮಾಡಲಿಲ್ಲ, ಪರಸ್ತ್ರೀಯರನ್ನು ಆತನು ಕಣ್ಣೆತ್ತಿಯೂ ನೋಡುವುದಿಲ್ಲ.
ಆದರೆ ಇಲ್ಲಿ ನಡೆದದ್ದೇ ಬೇರೆ. ರಾಮನಿಗೆ ಪಟ್ಟಾಭಿಷೇಕವಾಗುವುದೆಂಬ ವಾರ್ತೆಯು ತಿಳಿಯಿತು. ತಕ್ಷಣ ನಾನು ನಿನಗೆ ಪಟ್ಟಾಭಿಷೇಕವಾಗಬೇಕೆಂದು ರಾಮನನ್ನು ಕಾಡಿಗೆ ಕಳುಹಿಸಬೇಕೆಂದು ನಿನ್ನ ತಂದೆಯನ್ನ ಪ್ರಾರ್ಥಿಸಿದೆನು. ಸತ್ಯಕ್ಕೆ ಕಟ್ಟುಬಿದ್ದ ನಿನ್ನ ತಂದೆಯು ಇದಕ್ಕೆ ಅಂಗೀಕರಿಸಿದನು. ಲಕ್ಷ್ಮಣ ಸೀತೆಯೊಡನೆ ರಾಮನನ್ನು ಅರಣ್ಯಕ್ಕೆ ಕಳುಹಿಸಿದೆನು. ಮಹಾರಾಜನು ತನ್ನ ಪ್ರೀತಿಯ ಮಗನನ್ನು ಕಾಣದ ಸಂಕಟದಿಂದ ಪ್ರಾಣ ಬಿಟ್ಟನು. ಧರ್ಮಾನುಜನಾದ ನೀನು ಈಗ ರಾಜನಾಗು, ನೆಮ್ಮದಿಯಿಂದ ರಾಜ್ಯವನ್ನು ಅನುಭವಿಸು. ನಿನಗಾಗಿ ನಾನು ಈ ತಂತ್ರಗಳನ್ನೆಲ್ಲ ಮಾಡಬೇಕಾಯಿತು. ವಶಿಷ್ಠ ಪ್ರಮುಖರಾದ ಬ್ರಾಹ್ಮಣರೊಡಗೂಡಿ ನಿನ್ನ ತಂದೆಗೆ ಅಪಾರ ಸಂಸ್ಕಾರವನ್ನು ಶೀಘ್ರವಾಗಿ ಮುಗಿಸಿ ಈ ಭೂಮಂಡಲಕ್ಕೆ ಚಕ್ರಾಧಿಪತಿಯಾಗಿ ಪಟ್ಟಾಭಿಷೇಕವನ್ನು ಮಾಡಿಸಿಕೋ ಎಂದಳು. ತಂದೆಯ ಮರಣವಾರ್ತೆಯನ್ನು ಅಣ್ಣ ತಮ್ಮಂದಿರು ಕಾಡಿಗೆ ಹೋಗಿರುವುದನ್ನು ಕೇಳಿ ಪರಮ ದುಃಖಿತನಾದ ಭರತನು ಹೇಳಿದನು, ತಂದೆಯನ್ನ ಕಳೆದುಕೊಂಡು ಅಣ್ಣನಿಂದ ವಿಹೀನವಾಗಿ ದಿಕ್ಕುಗೆಟ್ಟ ನನಗೆ ಈ ರಾಜ್ಯವೇಕೆ? ಉರಿಯುವ ಉಣ್ಣಿಗೆ ತುಪ್ಪವನ್ನು ಹಾಕಿದಂತೆ ದುಃಖದ ಮೇಲೆ ದುಃಖವನ್ನು ತಂದಿಟ್ಟಿರುವೆ. ನೀನು ನಮ್ಮ ವಂಶದ ವಿನಾಶಕ್ಕಾಗಿ ಕಳ್ಳರಾತ್ರಿಯಂತೆ ಬಂದು ಸೇರಿದೆ. ಕೋಪಗೊಂಡ ಭರತನು ಮುಂದೇನು ಮಾಡುತ್ತಾನೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ ಎನ್ನುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.